Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಮದುವೆ ಆಗಿದ್ದೀರಾ, ಆಲ್ರೆಡಿ ನಿಮ್ಮ ಕನೆಕ್ಷನ್ ಅಲ್ಲಿ ನೀವು ಇಬ್ರು ಇದ್ದೀರಾ, ಕನೆಕ್ಷನ್ ಅಲ್ಲಿ ಇದ್ದೀರಾ, ಸಂಬಂಧದಲ್ಲಿ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಪ್ರೀತಿನಲ್ಲಿ ಇದ್ದೀರಾ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೀವು ಫುಲ್ ನೋಡಿ ಅಂತ ಹೇಳ್ಬೋದು. ಕಾನ್ಸೆಪ್ಟ್ ಏನಂತ ಅಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಲವ್ ರೀಡಿಂಗ್ ಅಂತ ಹೇಳ್ಬೋದು. ಇದೊಂದು ಜನರಲ್ ಲವ್ ರೀಡಿಂಗ್ ಇರುತ್ತೆ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ, ಏನೆಲ್ಲ ಒಪಿನಿಯನ್ ನಿಮ್ಮ ಮೇಲೆ ಇಟ್ಟಿದ್ದಾರೆ, ಪ್ರತಿಯೊಂದು ಮಾಹಿತಿನ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ ನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ Timeless reading ಆಗಿರುತ್ತೆ. ನೀವು ಯಾವುದೇ ವರ್ಷ ಯಾವುದೇ ತಿಂಗಳು ಫಾರ್ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಸೊ ಇವೆರಡು ಕ್ರಿಸ್ಟಲ್ಸ್ನ ನಾನು ಇವತ್ತು ಕೊಟ್ಟಿದ್ದೀನಿ. ಫಸ್ಟ್ ಕ್ರಿಸ್ಟಲ್ ಬಂದು red jasper and second crystal ಬಂದು ಗೋಲ್ಡನ್ ಕ್ವಾರ್ಟ್ಸ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆಯೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಯಾರೆಲ್ಲ ಇವಾಗ ರೆಡ್ ಜಾಸ್ಪರ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಎಷ್ಟೆಲ್ಲ ಪ್ರೀತಿ ಮಾಡ್ತಾ ಇದ್ದಾರೆ ಅಂಡ್ ನಿಮ್ಮ ಬಗ್ಗೆ ಏನೆಲ್ಲ ಒಪಿನಿಯನ್ ಇಟ್ಟಿದ್ದಾರೆ, ಪ್ರತಿಯೊಂದೂ ಇವಾಗ ತಿಳ್ಕೊಳ್ಳೋಣ. So let's begin. So bottom of the card ನನಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, ಸಿಕ್ಸ್ ಆಫ್ ಪೆಂಟಿಕಲ್ಸ್ ಇದೆ, ಡೆವಿಲ್ ಇದೆ, okay, eight of wands, eight of wands, chariot, five of swords, justice, okay, so king of cups, queen of pentacles, queen of wands, okay, hermit ಇದೆ. ಸೊ ಗೈಸ್, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ರೈಟ್ ಅವೇ ನಾನೇನು ಹೇಳ್ಬೋದು. ಸೊ ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರೆ, I think ನೀವು ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದೀರಾ ಅಥವಾ ತುಂಬಾ ಕಡಿಮೆ ಮಾತಾಡ್ತಾ ಇದ್ದೀರಾ, ಕಮ್ಯುನಿಕೇಶನ್ ಸರಿಯಾಗಿ ನೀವಿಬ್ರು ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತೀನಿ ಗೈಸ್. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ನೆಗೆಟಿವಿಟಿ ಬರ್ತಾ ಇದೆ ಅಂತ ಹೇಳ್ಬೋದು. Because ಇಲ್ಲಿ ಯಾರೋ ಒಬ್ರು ಅವಾಯ್ಡ್ ಮಾಡ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿನ ಇಗ್ನೋರ್ ಮಾಡ್ತಾ ಇದ್ದೀರಾ, ಇಲ್ಲಿ ನನಗೇನು ಕಾಣಿಸ್ತಾ ಇದೆ ಅಂತ ಅಂದ್ರೆ lots of lots of doubt issues ಇದೆ. ನಿಮ್ಮಿಬ್ರ ಮಧ್ಯ ಟ್ರಸ್ಟ್ ಇಶ್ಯೂಸ್ ಆಗ್ತಾ ಇದೆ, ತುಂಬಾನೇ ಡೌಟ್ ಪಡ್ತಾ ಇದ್ದೀರಾ ಒಬ್ರಿಗೊಬ್ರು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ, ಜಗಳ ಆಗ್ತಾ ಇದೆ, ಆರ್ಗ್ಯುಮೆಂಟ್ಸ್ ಆಗ್ತಾ ಇದೆ, ಕಡಿಮೆ ಕಮ್ಯುನಿಕೇಶನ್ಸ್ ಇದೆ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಅಥವಾ ಬ್ಲಾಕ್ ಎನರ್ಜಿಯಲ್ಲಿ ಇದ್ದೀರಾ, ಈ ತರ ಎನರ್ಜಿಯಲ್ಲಿ ಇದ್ದೀರಾ ಅಂತಂದ್ರೆ ಇದು ನಿಮ್ಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಎದುರಾಗ್ತಾ ಇದೆ. I think ನಂಗೆ ಎರಡು ಕ್ವೀನ್ ಕಾರ್ಡ್ಸ್ ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ನನಗೆ I think you're in a third party situation ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿಗೆ ಬೇರೆಯವರು ಅಪ್ರೋಚ್ ಮಾಡ್ತಾ ಇದ್ದಾರೆ, ಪ್ರಪೋಸ್ ಮಾಡ್ತಾ ಇದ್ದಾರೆ, ಅಥವಾ ಅವರ ಮದರ್ ಇಶ್ಯೂಸ್ ಇದೆ. ಸೊ ಎಲ್ಲೋ ಒಂದು ಕಡೆ ನನಗೆ ಈ ಒಂದು ವ್ಯಕ್ತಿ ಅಡ್ಡದಾರಿ ಹಿಡಿಯೋದಕ್ಕೆ ಅಥವಾ ಅವರು ತಪ್ಪು ಮಾಡೋದಕ್ಕೆ ಎಲ್ಲೋ ಒಂದು ಕಡೆ ನೀವು ಕಾರಣ ಆಗ್ತಾ ಇದ್ದೀರಾ ಅಂತ ಹೇಳ್ಬೋದು. ಯಾಕಂತಂದ್ರೆ ನೀವು ನಿಮ್ಮ ವ್ಯಕ್ತಿಗೆ ಟೈಮ್ ಕೊಡ್ತಾ ಇಲ್ಲ. ಸೊ ಅವರು ಎಷ್ಟೇ ಕಾಮ್ ಆಗಿ ಮಾತಾಡೋಕೆ ಟ್ರೈ ಮಾಡ್ತಾ ಇದ್ರು ಕೂಡ ನೀವಿಲ್ಲಿ ರೀಚ್ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಸೊ ಎಲ್ಲೋ ಒಂದು ಕಡೆ ನನಗೆ ಮುಂದೆ ಬರುವಂತ ದಿನಗಳಲ್ಲಿ ಇದು ಇನ್ನೂ ಹಾಗೆ ಕಂಟಿನ್ಯೂ ಆಗ್ತಾ ಬಂದ್ರೆ I think separation ಆಗುವಂತ ಎಲ್ಲಾ ಲಕ್ಷಣಗಳು ನಾನು ನೋಡ್ತಾ ಇದ್ದೀನಿ ಗೈಸ್. ಸೊ I think ನೀವಿಬ್ರು ಇವಾಗ ಸರಿಪಡಿಸ್ಕೊಳ್ಳುವಂತ ಸಮಯ ಬರ್ತಾ ಇದೆ, ಬಂದಿದೆ ಅಂತ ಹೇಳ್ಬೋದು. ಸೊ ಆದಷ್ಟು ಬೇಗ ನಿಮ್ಮಿಬ್ರು ಮಧ್ಯೆ ಇರುವಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಜಗಳ, ಕೋಪ, ಬೇಜಾರು, ಮನಸ್ತಾಪ ಎಲ್ಲಾನು ಕೂಡ ಸರಿ ಮಾಡ್ಕೊಳ್ಳುವಂತ ಸಮಯ ಇದಾಗಿದೆ. ಸೊ ಈ ಒಂದು ಸಮಯದಲ್ಲಿ ನೀವು ಇನ್ನೂ ಇಗ್ನೋರ್ ಮಾಡ್ತಾ ಇದ್ರೆ ಅಥವಾ ನಿಮ್ಮ ವ್ಯಕ್ತಿನ ನೀವು ಕಳ್ಕೊಳ್ಳೋಂಥ ಚಾನ್ಸಸ್ ತುಂಬಾನೇ ಹೈಲಿ ಪಾಸಿಬಿಲಿಟೀಸ್ ಇದೆ. ಸೊ ಎಲ್ಲೋ ಒಂದು ಕಡೆ ಅವರು ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಕೇರ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಪ್ರೀತಿ ಇರೋದಕ್ಕೇನೆ ನಿಮ್ಮಿಬ್ರ ಮಧ್ಯೆ ಜಗಳ ಆಗ್ತಾ ಇದೆ. ಸೊ ಇದನ್ನ ನೀವು ಇಲ್ಲಿ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ಸೊ ಎಲ್ಲೋ ಒಂದು ಕಡೆ ನೀವು ಈಗ ಆಲ್ರೆಡಿ ನಿಮ್ಮ ವ್ಯಕ್ತಿನ ಬ್ಲಾಕ್ ಮಾಡಿರ್ಬೋದು ಅಥವಾ ಅವ್ರು ನಿಮ್ಮನ್ನ ಬ್ಲಾಕ್ ಮಾಡಿರ್ಬೋದು. I think ಇಲ್ಲಿ ಟಾಮ್ ಅಂಡ್ ಜೆರಿ ಫೈಟಿಂಗ್ಸ್ ನಡೀತಾನೆ ಇದೆ, ಅದು ತುಂಬಾ ದೊಡ್ಡ ಇಶ್ಯೂಸ್ ಆಗ್ತಾ ಇದೆ, ಡೇ ಬೈ ಡೇ ಕಾಂಪ್ಲಿಕೇಶನ್ಸ್ ಆಗ್ತಾ ಇದೆ. ಸೊ ಇದನ್ನ ನಾನು ನೋಡ್ತಾ ಇದ್ದೀನಿ. I think ಈ ಒಂದು ವ್ಯಕ್ತಿ ಟ್ರೂ ಆಗಿದ್ದಾರಾ ಅಂತಂದ್ರೆ ಅಫ್ಕೋರ್ಸ್ ಎಸ್, ಅವರು ನಿಮ್ಮ ಜೊತೆಗೆ ಟ್ರೂ ಆಗಿದ್ದಾರೆ. ಬಟ್ ಅವ್ರಿಗೆ ಅಷ್ಟೇ ಅಂದ್ರೆ ಅವ್ರಿಗೆ ಪ್ರಪೋಸಲ್ಸ್ ಇದೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಗೈಸ್ ನೋಡಿ, ಇಲ್ಲಿ ನಿಮ್ಮ ವ್ಯಕ್ತಿ ನೋಡಕ್ಕೆ ಚೆನ್ನಾಗಿದ್ದಾರೆ ಅಥವಾ ಅವರು ಮಾತಾಡುವಂತ ಶೈಲಿ ತುಂಬಾ ಚೆನ್ನಾಗಿ ಎಲ್ಲ ತುಂಬಾ ಜನಕ್ಕೆ ಇಷ್ಟ ಆಗತ್ತೆ. ಅವರು ಮಾಡುವಂತ ಪ್ರೊಫೆಷನಲ್, I think ಅವರು ಪ್ರೊಫೆಷನಲಿ ತುಂಬಾ ಚೆನ್ನಾಗಿದ್ದಾರೆ ಅಂಡ್ ಪ್ರೊಫೆಷನಲಿ ಅವ್ರು ಮಾತಾಡುವಂತ ಸ್ಟೈಲು ಅದೆಲ್ಲ ನೋಡಿ ತುಂಬಾ ಜನಕ್ಕೆ ಅದು ಲೈಕ್ ಆಗತ್ತೆ. ಸೊ ಹಾಗಾಗಿ ಅವ್ರಿಗೆ ತುಂಬಾ ಜನ ತುಂಬಾ ಬೇಗ ಅಟ್ರಾಕ್ಟ್ ಆಗ್ತಾರೆ. ಸೊ ಇದನ್ನ ನೀವು ಇಲ್ಲಿ ತಪ್ಪಾಗಿ ತಿಳ್ಕೊಳ್ತಾ ಇದ್ರ ಅಂದ್ರೆ ನಿಮ್ಮ ವ್ಯಕ್ತಿ ಇಲ್ಲಿ ರಿಲೇಶನ್ಶಿಪ್ಗೆ ಬೇರೆಯವ್ರ ಜೊತೆಗೆ ಬರಕ್ಕೂ ಮುಂಚೆ ಇದನ್ನ ಸಾಲ್ವ್ ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನಿಮ್ಮ ವ್ಯಕ್ತಿ ಇಲ್ಲಿ ರಿಲೇಶನ್ಶಿಪ್ಗೆ ಹೋಗ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅಲ್ಲಿ ತುಂಬಾನೇ ಆಪೋಸಿಟ್ ಇಂದ ನಿಮ್ಮ ವ್ಯಕ್ತಿನ ತುಂಬಾ ಜನ ಸೆಳೀತಾ ಇದ್ದಾರೆ. ಸೊ ಇಲ್ಲಿ ನೀವು ಅವ್ರಿಗೆ ಆಪ್ಷನ್ಸ್ ಕೊಡ್ತಾ ಇದ್ರ, ಚಾಯ್ಸಸ್ ಮಾಡಿ ಕೊಡ್ತಾ ಇದ್ರ. ಸೊ ಇಲ್ಲಿ ನಿಮ್ಮ ವ್ಯಕ್ತಿಗೆ ಏನೋ ನೀವು ಫೇವರ್ ಮಾಡ್ತಾ ಇಲ್ಲ ಗಾಯ್ಸ್, ನೀವು ಸರಿಯಾಗಿ ಮಾತಾಡದೆ ನಿಮ್ಮ ವ್ಯಕ್ತಿಗೆ ಇಲ್ಲಿ ಏನೋ ಫೇವರ್ ಆಗ್ತಾ ಇಲ್ಲ. ಸೊ ಇಲ್ಲಿ ನಿಮ್ಮ ಇಬ್ರಿಗೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಜಗಳ, ಕೋಪ, ಮನಸ್ತಾಪ ಇದನ್ನೇ ನೀವು ಮಾಡ್ಕೊಂಡು ಹೋಗ್ತಾನೆ ಇದ್ದೀರಾ. I think I can give a suggestion, you have to be very calm. ಈ ಒಂದು ಮಂತ್ ಒಳಗೆ ಈ ಮಂತ್ ಎಂಡ್ ಅಷ್ಟ್ರ ಒಳಗಡೆ I think try to solve out ಅಂತ ಹೇಳ್ತೀನಿ. ಅಥವಾ ಇದು ಹೀಗೆ ಬೆಳೆಸ್ಕೊಂಡು ಹೋಗ್ತಾ ಇದ್ರೆ I think complete ಆಗಿ ನಿಮ್ಮ ಕನೆಕ್ಷನ್ಸ್ ಕೊನೆಗೊಳ್ಳುತ್ತೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಇಲ್ಲಿ ನಿಮ್ಮನ್ನ ತುಂಬಾನೇ ಕೇರ್ ಮಾಡ್ತಾರೆ. Because see, I have King of Cups. So King of Cups is representing that love ಇದೆ, ಪ್ಯಾಷನ್ ಇದೆ, ಕೋಪ ಇದೆ, ಬೇಜಾರಿದೆ, ಎಲ್ಲ ಇದೆ. ನಿಮ್ಮ ವ್ಯಕ್ತಿನ ಕೇರ್ತಾ ಇದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ನಿಮ್ಮ ವ್ಯಕ್ತಿಗೆ ಡೆಫಿನೆಟ್ಲಿ ನಿಮ್ಮನ್ನ ಕಳ್ಕೊಳ್ಳೋಕ್ ಇಷ್ಟ ಇಲ್ಲ, ನಿಮ್ಮನ್ನ ಲೂಸ್ ಕೊಡೋದಿಕ್ ಇಷ್ಟ ಇಲ್ಲ. ಬಟ್ ಎಲ್ಲೋ ಕಡೆಯಲ್ಲಿ ನೀವ್ ತಪ್ಕೊಳ್ತೀರಾ, ಹೇಳಕ್ಕೆ ಟ್ರೈ ಮಾಡಿದ್ರೆ ಬಟ್ ಅವು ಮಾತನ್ನ ಕೇಳಿಸ್ಕೊಳಕ್ ನೀವ್ ರೆಡಿ. ಸೊ ಈ ತರ ನಾನು ನೋಡ್ತಾ ಇದ್ದೀನಿ. ಎಸ್ ಗೈಸ್, ನಿಮ್ಮ ವ್ಯಕ್ತಿ ನಿಮ್ಮನ್ನ ಮಾಡ್ತಾರೆ, ಆಗಿದ್ದಾರೆ, ಆನೆಸ್ಟಿ ಆಗಿದೆ, ಲಾಯಲ್ ಆಗಿದೆ, ಜೆನ್ಯೂನ್ ಆಗಿದೆ. ಅವರು ಜೆಂಟಲ್ ಅಂತ ಹೇಳ್ಬೋದು. ಮ್ಯಾನ್ ಇದ್ದಾರೆ, ಜೆಂಟಲ್ ಮ್ಯಾನ್ ಇದ್ದಾರೆ, ಯಾರ ಜೊತೆ ಇಷ್ಟಪಡ್ತಾರೆ, ಜೊತೆಗೆ ರಿಲೇಷನ್ ಒಂದು ವ್ಯಕ್ತಿನ ತುಂಬಾ ಅಂತ ನೀವು ಇಬ್ರು ಎಂಡ್ ಆಗ್ಬೇಕು ಗೈಸ್. ಇಲ್ಲಿ ಸಿ ಪ್ರೀತಿ ಬೇಕು ಅಥವಾ ಕನ್ನ ಉಳಿಸ್ಕೊಳ್ಬೇಕಾದ್ರೆ have to your knees. It doesn't matter guys. ಪ್ರೀತಿನಲ್ಲಿ ಸೋಲಿಲ್ಲ, ಶರಣ ಆಗಿಲ್ಲ ಅಂತಂದ್ರೆ ಅದು ಪ್ರೀತಿ ಅನ್ಸ್ಕೊಳ್ಳೋದಿಲ್ಲ ಅಲ್ವಾ? So you have to be very careful, careful ಆಗಿರಿ, ಜಾಸ್ತಿ ಟೈಮ್ ಕೊಡಕ್ ಹೋಗ್ಬೇಡಿ ನಿಮ್ಮ ವ್ಯಕ್ತಿಗೆ, ನೀವು ಕಳ್ಕೊಳಕ್ಕೆ ರೆಡಿ ಆಗ್ಬಿಡ್ತೀರಾ ಆಮೇಲೆ. ಸೊ ನಿಮ್ಮ ವ್ಯಕ್ತಿ is thinking about communication. So communication ಮಾಡ್ತಾರಾ ಅಥವಾ ನಾನೇ ಮಾತಾಡ್ಬೇಕಾ ಅಥವಾ ನನ್ನ ಮೇಲೆ ಇನ್ನೂ ಕೋಪ ಇದ್ದಾರಾ, ಈ ಥರ ಎಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಸ್ಟ್ರೈಟ್ ಅವೇ ಹೋಗಿ ಮಾತಾಡಿ ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much guys. Okay guys, ಯಾರೆಲ್ಲ ಗೋಲ್ಡನ್ ಕಾರ್ಡ್ಸ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಏನು ಥಿಂಕ್ ಮಾಡ್ತಾ ಇದ್ದಾರೆ, ಏನೆಲ್ಲ ಒಪಿನಿಯನ್ ಇದೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. Okay, so bottom of the card Ten of Swords ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಟೆನ್ ಆಫ್ ಸೋರ್ಡ್ಸ್ ಇದೆ, ಏಟ್ ಆಫ್ ಪೆಂಟಿಕಲ್ಸ್ ಇದೆ, ಟವರ್ ಕಾರ್ಡ್ ಇದೆ, ತ್ರೀ ಆಫ್ ಪೆಂಟಿಕಲ್ಸ್ ಇದೆ. <clears throat> Okay, Magician, Ace of Cups, ಅದರ ಜೊತೆಗೆ I have Seven of Cups. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತಂದ್ರೆ, ಸೊ ಡೆಫಿನೆಟ್ಲಿ ನಾನೇನ್ ಹೇಳ್ಬೋದು ಅಂತಂದ್ರೆ, ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ತುಂಬಾ ಬ್ಯುಸಿ ಇದ್ದಾರೆ ಅಥವಾ ನೀವು ತುಂಬಾ ಬ್ಯುಸಿ ಇದ್ದೀರಾ, ಒಬ್ರಿಗೊಬ್ರು ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಾ ಇಲ್ಲ, ಸರಿಯಾಗಿ ಮಾತಾಡಕ್ ಆಗ್ತಾ ಇಲ್ಲ, ಕಮ್ಯುನಿಕೇಶನ್ ಮಾಡಕ್ ಆಗ್ತಾ ಇಲ್ಲ. I think ಇಲ್ಲಿ ನೀವು ತುಂಬಾನೇ ಬ್ಯುಸಿ ಇದ್ದೀರಾ. You and your person are really very busy in making money ಅಂತ ಕಾಣಿಸ್ತಾ ಇದೆ ನಂಗೆ. ಏಟ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಕರಿಯರ್ ಲೈಫಲ್ಲಿ ತುಂಬಾ ಫೋಕಸ್ಡ್ ಆಗಿದ್ದೀರಾ. ಕರಿಯರ್ ಲೈಫಲ್ಲಿ ಸಕ್ಸಸ್ನ ಪಡ್ಕೊಳ್ಳೇಬೇಕು, ನಾವು ಸೆಟ್ಲ್ ಆಗಬೇಕು, ಅರ್ನ್ ಮಾಡಬೇಕು, ಚೆನ್ನಾಗಿ ಲೈಫ್ನ ಸೆಟಲ್ ಮಾಡ್ಕೊಳ್ಬೇಕು ಅಂತ ನೀವಿಬ್ರು ಇಲ್ಲಿ ಕಷ್ಟಪಡ್ತಾ ಇದ್ರ. ಬಟ್ ಈ ಒಂದು ರಿಲೇಶನ್ಶಿಪ್ಗೆ ನಿಮ್ಮಿಬ್ಬರ ಹತ್ರನೂ ಕೂಡ ಟೈಮ್ ಇಲ್ಲ. ಅದ್ರ ಬಗ್ಗೆ ನಿಮ್ಮ ವ್ಯಕ್ತಿ ತುಂಬಾನೇ ಯೋಚಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. So I think Three of Pentacles ಇರೋದ್ರಿಂದ I am strongly getting that energy where ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಬರಬೇಕು, ಸರಿಯಾಗಿ ಮಾತಾಡಬೇಕು, ಮೀಟ್ ಮಾಡಬೇಕು, ಒಂದು ಕ್ವಾಲಿಟಿ ಟೈಮ್ನ ನಿಮಗೆ ಕೊಡಬೇಕು ಅಂತ ತುಂಬಾ ಜನದ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅವರ ಫ್ರೆಂಡ್ ಸರ್ಕಲ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದಾರೆ, ಸಜೆಷನ್ ಕೇಳ್ತಾ ಇದ್ದಾರೆ, ನನ್ನ ವ್ಯಕ್ತಿಗೆ ಏನಾದ್ರೂ ಒಂದು ಸರ್ಪ್ರೈಸ್ ಕೊಡಬೇಕು, ಸೊ ವಾಟ್ಸ್ ನೆಕ್ಸ್ಟ್. ಇವಾಗ ಒಬ್ರಿಗೊಬ್ರು ಮಾತಾಡಿ ಅಥವಾ ಮುಖಕ್ಕೆ ಮುಖ ಕೊಟ್ಟು ಭೇಟಿ ಮಾಡಿ ತುಂಬಾ ದಿನಗಳೇ ಆಗಿದೆ, ತಿಂಗಳುಗಳಾಗಿದೆ. I think 2-3 months ಆಗಿದೆ ನೀವಿಬ್ರು ಸೇರಿ ಮಾತಾಡಿ ಅಥವಾ ಮೀಟ್ ಅಂತ ಮಾಡಿನೇ ತುಂಬಾ ಲಾಂಗ್ ಟೈಮ್ ಆಗ್ತಾ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿಗೆ ಭಯ ಆಗ್ತಾ ಇದೆ, ನಾವಿಬ್ರು ಹೀಗೆ ಬ್ಯುಸಿ ಇದ್ರೆ ರಿಲೇಶನ್ಶಿಪ್ ಕತೆ ಏನಾಗತ್ತೆ ಅಂತ. ಸೊ ಎಲ್ಲೋ ಒಂದ್ ಕಡೆ ತುಂಬಾನೇ ಬರೀ ಟೆಕ್ಸ್ಟೇ ಮಾಡ್ತಾ ಇದ್ರ, ಒಬ್ರಿಗೊಬ್ರು ಮೆಸೇಜಸ್ಸೇ ಮಾಡ್ತಾ ಇದ್ರ ಒಬ್ರಿಗೊಬ್ರು. ಸೊ ಅವ್ರು ಬ್ಯುಸಿ ಇದ್ದಾಗ ನೀವ್ ಫ್ರೀ ಇರ್ತೀರಾ, ನೀವ್ ಫ್ರೀ ಇದ್ದಾಗ ಅವ್ರು ಬ್ಯುಸಿ ಇರ್ತಾರೆ. ಈ ತರನೇ ನಿಮ್ಮಿಬ್ಬರ ಒಂದು ಟೈಮಿಂಗ್ ಶಿಫ್ಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿ ಏಸ್ ಆಫ್ ಕಪ್ಸ್ ಇದೆ, ಮೆಜಿಷಿಯನ್ ಕಾರ್ಡ್ ಇದೆ, ನಿಮ್ಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಇದ್ದಾರೆ. ಅಂಡ್ ಮುಂದೆ ಬರುವಂತ ದಿನಗಳಲ್ಲಿ ಸರ್ಪ್ರೈಸ್ ಆಗಿ ಅಥವಾ ಅವರು ಲೀವ್ ಹಾಕಿನೋ ಅದೇ ಪ್ಲಾನಿಂಗ್ ಅಂತ ಹೇಳ್ಬೋದು. ಸೊ ಏನೋ ಒಂದು ಸರ್ಪ್ರೈಸ್ ಅಂತೂ ಕಾದಿದೆ, ನಿಮ್ಗೆ ಏನೋ ಒಂದು ಪ್ರೆಸೆಂಟ್ ಮಾಡ್ಬೋದು ಅಥವಾ ನಿಮ್ಮನ್ನ ಅವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಭೇಟಿ ಮಾಡ್ಬೋದು. ಸೊ ಈ ತರ ನಾನು ನೋಡ್ತಾ ಇದ್ದೀನಿ. So definitely it's been very very good. ನಿಮ್ಮ ವ್ಯಕ್ತಿ ಆಕ್ಚುಲಿ ತುಂಬಾ ಪ್ರೌಡ್ ಫೀಲ್ ಮಾಡ್ತಾ ಇದ್ದಾರೆ. ಸೊ ಇಂದ ಈಕ್ವಲ್ ಆಗಿ ನೀವಿಬ್ರು ಎಫರ್ಟ್ಸ್ ಹಾಕ್ತಾ ಇದ್ರ ನಿಮ್ಮ ಲೈಫಲ್ಲಿ, ನಿಮ್ಮ ಒಂದು ಕರಿಯರ್ ಅಲ್ಲಿ, ಈ ಒಂದು ರಿಲೇಶನ್ಶಿಪ್ ಅಲ್ಲೂ ಕೂಡ ಎಫರ್ಟ್ಸ್ ಹಾಕ್ತಾ ಇದ್ರ. ಬಟ್ ಇವಾಗ ಸ್ವಲ್ಪ ಬ್ಯುಸಿಯಲ್ಲಿ ಇದ್ದೀರಾ ನೀವಿಬ್ರು. ಬಟ್ ನಿಮ್ಮ ವ್ಯಕ್ತಿ ತುಂಬಾ ಪ್ರೌಡ್ ಫೀಲ್ ಮಾಡ್ತಾರೆ, ನನ್ನ ವ್ಯಕ್ತಿ ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಅವರು ನನ್ನನ್ನ ಎಲ್ಲದಕ್ಕೂ ಕೂಡ ಫ್ರೀಯಾಗಿ ಬಿಟ್ಟಿದ್ದಾರೆ. ನೀವ್ ಯಾವ್ದಕ್ಕೂ ನಿಮ್ಮ ವ್ಯಕ್ತಿನ ನೀವು ರೆಸ್ಟ್ರಿಕ್ಷನ್ಸ್ ಮಾಡೋದಿಲ್ಲ. ಸೊ ತುಂಬಾ ಫ್ರೀ ಬರ್ಡ್ ಆಗಿ ಬಿಟ್ಟಿದ್ದೀರಾ. ಅಂಡ್ ನಿಮ್ಮ ವ್ಯಕ್ತಿಗೆ ಒಂದು ಒಳ್ಳೆ ಒಪಿನಿಯನ್ ಇದೆ, ಪಾಸಿಟಿವ್ ಒಪಿನಿಯನ್ ಇದೆ, ತುಂಬಾ ಪಾಸಿಟಿವ್ ಇಂಟೆನ್ಷನ್ಸ್ ಕೂಡ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲಿದೆ. ಸೊ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿಗಿಂತ ಜಾಸ್ತಿ ರೆಸ್ಪೆಕ್ಟ್ ಇದೆ, because they will respect your feelings, they respect your emotions. And definitely ಒಂದು ವ್ಯಕ್ತಿಗೆ ನೀವು ಬೇಕು. ಅಂಡ್ ನಾನೇನು ಹೇಳ್ಬೋದು, ಲೈಕ್ ನೀವಿಬ್ರು ಬ್ಯುಸಿ ಇದ್ದೀರಾ, ಆದ್ರೂ ಕೂಡ ಈ ಒಂದು ಕನೆಕ್ಷನ್ ಮೇಲೆ ಸ್ವಲ್ಪ ಕೇರ್ಫುಲಿ ಆಗಿ ಇರಿ ಅಂತ ಅಲ್ಲ, ಬಟ್ ನಿಗಾ ಇಡಬೇಕು. ಯಾಕಂತಂದ್ರೆ at end of the day ನೀವೇನ್ ಮಾಡ್ತಾ ಇದ್ದೀರಾ ಅದು ಪ್ರೀತಿಗೋಸ್ಕರನೇ ಮಾಡ್ತಾ ಇದ್ದೀರಾ, ರೈಟ್? ಸೊ ಎಲ್ಲಾನು ಪ್ರೀತಿನೇ ಬಿಟ್ಬಿಟ್ಟು ನೀವು ಕರಿಯರ್ ಬಗ್ಗೆ ಫೋಕಸ್ ಮಾಡೋದಕ್ಕಿಂತ ಎರಡೂ ಕೂಡ ಬ್ಯಾಲೆನ್ಸ್ ಮಾಡಿದ್ರೆ I think ನಿಮ್ಮ ವ್ಯಕ್ತಿಗೂ ಖುಷಿ ಆಗತ್ತೆ, ನೀವು ಕೂಡ ಖುಷಿಯಿಂದ ಇರ್ತೀರಾ. ಸೊ ಇಲ್ಲಿ ಇಬ್ರದ್ದು ಎಫರ್ಟ್ಸ್ ಕಾಣಿಸ್ತಾ ಇದೆ, ಇಲ್ಲಿ ಇಬ್ರದ್ದು ಹಾರ್ಡ್ ವರ್ಕ್ ನಂಗೆ ಕಾಣಿಸ್ತಾ ಇದೆ. So this is something soulmate connection ಅಲ್ಲಿ ನೀವು ಇದ್ದೀರಾ ಅಂತ ಹೇಳ್ಬೋದು. ಸಮಥಿಂಗ್ ಸೋಲ್ಮೇಟ್ ಕನೆಕ್ಷನ್ ಅಂತಾನೆ ನಂಗೆ ಇಂಟೆನ್ಷನ್ಸ್ ಬರ್ತಾ ಇದೆ. ಸೊ ಇಲ್ಲಿ ಸೋಲ್ಮೇಟ್ ಆಗಿರೋದ್ರಿಂದ ಒಬ್ರಿಗೊಬ್ರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ, ತುಂಬಾ ಚೆನ್ನಾಗಿ ಒಬ್ರಿಗೊಬ್ರು ಅಷ್ಟು ಬೇಗ ಬಿಟ್ಕೊಡೋದಿಲ್ಲ, ರಿಸ್ಕ್ನ ತಗೊಳೋದಕ್ಕೆ ನೀವಿಬ್ರು ರೆಡಿ ಆಗ್ತೀರಾ. ಸೊ ಒಬ್ರಿಗೆ ಕಷ್ಟ ಸುಖ ಅಂತ ಬಂದಾಗ ಒಬ್ರಿಗೆ ನಿಲ್ತೀರಾ ಅಂತ ಹೇಳ್ಬೋದು. ಇದೆಲ್ಲಾನು ಕೂಡ ನಿಮ್ಮಲ್ಲಿ ಆ ಕ್ವಾಲಿಟೀಸ್ ಇದೆ. ಸೊ ಹಾಗಾಗಿ ನಿಮ್ಮ ಕನೆಕ್ಷನ್ ಇಷ್ಟು ದೂರ ಬಂದಿದೆ. I think more than 5 to 6 years ಇಂದ ನೀವು ಕನೆಕ್ಷನ್ ಅಲ್ಲಿ ಇದ್ದೀರಾ, ಪ್ರೀತಿನಲ್ಲಿ ಇದ್ದೀರಾ, ಸಂಬಂಧದಲ್ಲಿ ಇದ್ದೀರಾ ಅಂತ ನಾನು ಹೇಳ್ಬೋದು. ಸೊ ಡೆಫಿನೆಟ್ಲಿ ಟವರ್ ಇರೋದ್ರಿಂದ ಎಲ್ಲೋ ಒಂದು ಕಡೆ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಒಂದು ಬ್ಯುಸಿ ಸ್ಕೆಡ್ಯೂಲ್ ಇಂದ ಒಬ್ರಿಗೊಬ್ರು ಫ್ರಸ್ಟ್ರೇಷನ್ ಆಗುವಂತ ಚಾನ್ಸಸ್ ಇದೆ, ಆರ್ಗ್ಯುಮೆಂಟ್ಸ್ ಆಗುವಂತ ಚಾನ್ಸಸ್ ಇದೆ. ಈ ಥರದೆಲ್ಲ ನಾನು ನೋಡ್ತಾ ಇದ್ದೀನಿ. ಬಟ್ ಬ್ಯಾಲೆನ್ಸ್ ಮಾಡಿದ್ರೆ definitely it is gonna be worth ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಅವರು ನಿಮ್ಮನ್ನ ಭೇಟಿ ಮಾಡಬೇಕು, ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಬೇರೆಯವ್ರ ಹತ್ರ ಡಿಸ್ಕಸ್ ಮಾಡ್ತಾ ಇದ್ರೆ ಅವ್ರಿಗೆ ಗೊತ್ತಿಲ್ಲ, like this person is not that kind of present ಹೇಗೆ ಮಾಡೋದಂತ ಗೊತ್ತಿಲ್ಲ, ಅಥವಾ ಹೇಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಬ್ರನ್ನ ಖುಷಿ ಪಡಿಸೋದು ಹೇಗಂತ ಗೊತ್ತಿಲ್ಲ. ಸೊ ಅದು ಅದನ್ನ ಅವ್ರ ಐಡಿಯಾಸ್ನ ಕೇಳ್ತಾ ಇರ್ಬೋದು ಅವರ ಫ್ರೆಂಡ್ಸ್ ಹತ್ರ, ಯಾವ ಥರ ಮಾಡೋದು, ಯಾವ ಥರ ಮಾಡಿದ್ರೆ ಈ ಒಂದು ವ್ಯಕ್ತಿಗೆ ಖುಷಿ ಆಗತ್ತೆ, ಹೇಗೆ ಖುಷಿ ಪಡಿಸೋದು ನಮ್ಮ ನಂಬಿರುವಂಥ ವ್ಯಕ್ತಿನ, ಈ ಥರದ್ದೆಲ್ಲ ಸ್ವಲ್ಪ ಐಡಿಯಾಸ್ನ ಡಿಸ್ಕಸ್ ಮಾಡ್ತಾ ಇದ್ದಾರೆ. So definitely this person is giving a surprise, a big surprise, a big happiness to you. There is lots of romance. ಮೊದಲಿನ ಥರನೇ ಎಷ್ಟೇ ಬ್ಯುಸಿ ಇದ್ರು ನಿಮ್ಮ ವ್ಯಕ್ತಿ ನಿಮಗೆ ಟೈಮ್ ಕೊಡ್ತಾರೆ. ಸೊ ಇನ್ the same way ನೀವು ಅಷ್ಟೇ ಎಫರ್ಟ್ಸ್ ಹಾಕ್ತಾ ಇದ್ರ definitely this connection gonna work, victory ಪಡ್ಕೊಂಡೇ ಪಡ್ಕೊಳ್ಳುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಿ, ಯಾಕೋ ಎಲ್ಲೊಂದು ಕಡೆ ನನಗೆ ತಾಳ್ಮೆ ಕಳ್ಕೊಳ್ತಾ ಇದ್ರ ಅಂತ ಹೇಳ್ಬೋದು. ಯಾಕಂತಂದ್ರೆ ನೀವು ಫ್ರೀ ಇದ್ದಾಗ ಅವ್ರು ಬ್ಯುಸಿ ಇರ್ತಾರೆ, ಅವ್ರು ಬ್ಯುಸಿ ಇದ್ದಾಗ ನೀವು ಫ್ರೀ ಇರ್ತೀರಾ, ಒಬ್ರಿಗೊಬ್ರು ಟೈಮ್ ಶಿಫ್ಟ್ ಆಗ್ತಾನೆ ಇರುತ್ತೆ. ಈವನ್ ಸಂಡೇನು ಕೂಡ ಅದು ಮೀಟಿಂಗ್ಸು ಅಲ್ಲಿ ಇಲ್ಲಿ ಈ ಥರನೇ ನಿಮ್ಮಿಬ್ರು ಓಡಾಟ ಇರುತ್ತೆ. ಬಿಟ್ರೆ ಸ್ವಲ್ಪ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋಕೆ ಆಗ್ತಾ ಇಲ್ಲ. ಬಟ್ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಏನೇ ಬಂದರೂ ಮುಂದೆ ಬರುವಂಥ ದಿನಗಳಲ್ಲಿ ಅಥವಾ ನೆಕ್ಸ್ಟ್ ವೀಕ್ ಒಳಗಡೆ this person gonna meet you ಅಂತ ಕಾಣಿಸ್ತಾ ಇದೆ. Thank you so much guys.